ಆಗಸ್ಟ್ 12, 2025ರಂದು ಅಂಗಾರಕಿ ಸಂಕಷ್ಟ ಚತುರ್ಥಿ ಆಚರಿಸಲಾಗುವ ಈ ದಿನವು ಮಂಗಳವಾರ ಬರುವ ಅಪರೂಪದ ಮತ್ತು ಶಕ್ತಿಶಾಲಿ ದಿನವಾಗಿದೆ. ಇದು ಗಣೇಶನನ್ನು ವಿಶೇಷವಾಗಿ ಐದು ಮುಖದ ಹೇರಂಬ ರೂಪದಲ್ಲಿ ಧೈರ್ಯ ಮತ್ತು ರಕ್ಷಣೆ ಶಕ್ತಿಯನ್ನು ನೀಡುವಲ್ಲಿ ಹೆಸರುವಾಸಿಯಾಗಿದೆ. ಮಂಗಳ ಗ್ರಹದ ನಿರ್ಣಾಯಕ ಶಕ್ತಿಯು ಗಣೇಶನ ಕೃಪೆಯೊಂದಿಗೆ ವಿಲೀನವಾದಾಗ ಆ ದಿನವು ತ್ವರಿತ ಪರಿಹಾರಗಳನ್ನು ತರುತ್ತದೆ, ಆಳವಾಗಿ ಬೇರೂರಿರುವ ಅಡೆತಡೆಗಳನ್ನು ತೆಗೆದುಹಾಕುತ್ತದೆ ಮತ್ತು ನಿರ್ಭಯತೆಯನ್ನು ತುಂಬುತ್ತದೆ ಎಂದು ನಂಬಲಾಗಿದೆ. ಶ್ರಾವಣ ಕೃಷ್ಣ ಪಕ್ಷದಲ್ಲಿ ಬರುವುದರಿಂದ ಇದು ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಭಕ್ತಿಗೆ ಸೂಕ್ತವಾಗಿದೆ. ಹೇರಂಬ ಸಂಕಷ್ಟಿ ಚತುರ್ಥಿಯ ತಿಥಿ ಆಗಸ್ಟ್ 12ರಂದು ಬೆಳಿಗ್ಗೆ 8:40ಕ್ಕೆ ಪ್ರಾರಂಭವಾಗಿ ಆಗಸ್ಟ್ 13ರಂದು ಬೆಳಿಗ್ಗೆ 6:35ಕ್ಕೆ ಕೊನೆಗೊಳ್ಳುತ್ತದೆ. ಆಗಸ್ಟ್ 12ರಂದು ರಾತ್ರಿ 9:18ಕ್ಕೆ ಚಂದ್ರೋದಯ ನಿರೀಕ್ಷಿಸಲಾಗಿದೆ. ಸಂಪ್ರದಾಯದ ಪ್ರಕಾರ ಚಂದ್ರನನ್ನು ನೋಡಿದ ನಂತರವೇ ಉಪವಾಸವನ್ನು ಮುರಿಯಲಾಗುತ್ತದೆ. ಈ ಸಮಯದಲ್ಲಿ ಭಕ್ತರು ತಮ್ಮ ಆಧ್ಯಾತ್ಮಿಕ ಅಭ್ಯಾಸದ ನೆರವೇರಿಕೆಯ ಸಂಕೇತವಾಗಿ ದಿನದ ಬಹುನಿರೀಕ್ಷಿತ ಕ್ಷಣಕ್ಕಾಗಿ ತಮ್ಮನ್ನು ತಾವು ಸಿದ್ಧಪಡಿಸಿಕೊಳ್ಳುತ್ತಾರೆ. ಈ ದಿನ ಭಕ್ತರು ಸೂರ್ಯೋದಯದಿಂದ ಸಂಕಷ್ಟಿ ವ್ರತವನ್ನು ಆಚರಿಸುತ್ತಾರೆ ಮತ್ತು ಚಂದ್ರನನ್ನು ನೋಡಿದ ನಂತರವೇ ತಮ್ಮ ಉಪವಾಸವನ್ನು ಕೊನೆಗೊಳಿಸುತ್ತಾರೆ. ಈ ಉಪವಾಸದ ಕ್ರಿಯೆಯು ಗಣೇಶನಲ್ಲಿ ಸ್ವಯಂ ಶಿಸ್ತು, ಭಕ್ತಿ ಮತ್ತು ನಂಬಿಕೆಯನ್ನು ಪ್ರದರ್ಶಿಸುವ ಒಂದು ಮಾರ್ಗವಾಗಿದೆ. ಚಂದ್ರನು ಕಾಣಿಸಿಕೊಂಡ ನಂತರ ಭಕ್ತರು ಚಂದ್ರ ಮತ್ತು ಗಣೇಶ ಇಬ್ಬರಿಗೂ ವಿಶೇಷ ಪೂಜೆ, ಪ್ರಾರ್ಥನೆಯನ್ನು ಮಾಡುತ್ತಾರೆ. ಸಂಕಷ್ಟ ಚತುರ್ಥಿಯಂದು ಪ್ರಾರ್ಥನೆಗಳನ್ನು ಪಠಿಸುವಾಗ ಅಥವಾ ಗಣೇಶನಿಗೆ ಅರ್ಪಿಸಲಾದ ಮಂತ್ರಗಳನ್ನು ಪಠಿಸುವಾಗ ಅವರು ನೀರು, ಹಣ್ಣು, ಹೂಗಳು ಮತ್ತು ಸಿಹಿ ತಿಂಡಿಯನ್ನು ಅರ್ಪಿಸುತ್ತಾರೆ. ಚಂದ್ರನನ್ನು ಶಾಂತಿ ಮತ್ತು ಪ್ರಶಾಂತತೆಯ ಪ್ರತಿನಿಧಿಯಾಗಿ ನೋಡಲಾಗುತ್ತದೆ. ಇದು ಗಣೇಶನ ಗುಣಗಳಿಗೆ ಪೂರಕವಾಗಿದೆ. ಚಂದ್ರೋದಯವನ್ನು ದಿನದ ಆಧ್ಯಾತ್ಮಿಕ ಶಿಸ್ತಿನ ಪರಾಕಾಷ್ಠೆ ಎಂದು ಪರಿಗಣಿಸಲಾಗುತ್ತದೆ. ಭಕ್ತರು ತಮ್ಮ ಜೀವನದಲ್ಲಿ ಬರುವ ಅಡೆತಡೆಗಳು ಮತ್ತು ಕಷ್ಟಗಳನ್ನು ನಿವಾರಿಸಲು ಗಣೇಶನ ಆಶೀರ್ವಾದವನ್ನು ಪಡೆಯುವ ಕ್ಷಣ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿಯಲ್ಲಿ support ಮಾಡಿ. ಧನ್ಯವಾದಗಳು.